ನಮಸ್ಕಾರ ವೀಕ್ಷಕರೇ, ಇಲ್ಲಿ ನೋಡ್ಬೋದು ಚಿಕ್ಕಬಳ್ಳಾಪುರದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಇಲಾಖೆ ಕಾರ್ಯಾಲಯ, ಜಿಲ್ಲಾ ಆರ್ ಸಿ ಎಚ್ ಅಧಿಕಾರಿಗಳ ಕಚೇರಿ ನೇಮಕಾತಿ ನಡೀತಾ ಇದೆ. ಅಧಿಸೂಚನೆ ನೋಡ್ಬೋದು. ರಾಷ್ಟ್ರೀಯ ಅಭಿಯಾನದಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆರ್ ಒ ಪಿ ಅಡಿಯಲ್ಲಿ ಅನುಮೋದನೆಯಾಗುವ ವಿವಿಧ ವೃಂದದ ವೈದ್ಯಕೀಯ ಮತ್ತು ಅರೆ ವೈದ್ಯಕೀಯ ಹುದ್ದೆಗಳನ್ನು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸುವ ಬಗ್ಗೆ ಅಂತ ಕೊಟ್ಟಿದ್ದಾರೆ. ಇನ್ನು ಉಲ್ಲೇಖ ನೋಡೋದಾದ್ರೆ, ಸರ್ಕಾರದ ಉಪ ಕಾರ್ಯದರ್ಶಿ ಎರಡು ಗ್ರೇಡ್ ಟು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರದ ಸಚಿವಾಲಯ, ವಿಕಾಸಸೌಧ, ಬೆಂಗಳೂರು ಅಂತ ಕೊಟ್ಟಿದ್ದಾರೆ ನೋಡಿ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಉಲ್ಲೇಖಗಳನ್ವಯ ಮಾನ್ಯ ಅಭಿಯಾನ ನಿರ್ದೇಶಕರು ಎನ್ ಎಚ್ ಎಂ ರವರ ಸುತ್ತೋಲೆ ಪತ್ರದನ್ವಯ ಅಂತ ಕೊಟ್ಟಿದ್ದಾರೆ. ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ ಐದರ ಅಂತ್ಯದವರೆಗೆ ಷರತ್ತು ಮತ್ತು ನಿಬಂಧನೆಗಳಿಗೆ ಒಳಪಟ್ಟು ಖಾಲಿ ಇರುವ ವೈದ್ಯಕೀಯ ಮತ್ತು ಅರೆವೈದ್ಯಕೀಯ ಸಿಬ್ಬಂದಿಗಳನ್ನು ತಾತ್ಕಾಲಿಕವಾಗಿ ಗುತ್ತಿಗೆ ಆಧಾರದಲ್ಲಿ ಆನ್ಲೈನ್ ಮೂಲಕ ನಿಯಮಾನುಸಾರ ಭರ್ತಿ ಮಾಡಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸುವ ಬಗ್ಗೆ ಅಂತ ಕೊಟ್ಟಿದ್ದಾರೆ ನೋಡಿ. ಇದು ಪೂರ್ತಿಯಾಗಿ ಗುತ್ತಿಗೆ ಆಧಾರದಲ್ಲಿ ತಗೊಳ್ತಾ ಇರೋದು, ಅಂದರೆ ಪರ್ಮನೆಂಟ್ ಇರೋದಿಲ್ಲ. ನೋಡ್ಕೊಂಡ್ಬಿಟ್ಟು ನೀವು ಅರ್ಜಿ ಹಾಕಬೇಕಾಗುತ್ತೆ. ಇನ್ನು ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ನಾಲ್ಕು ಗಂಟೆಯೊಳಗೆ ನೋಡಿ ಇಲ್ಲಿ ಇದು ಕೊಟ್ಟಿದ್ದಾರೆ website address H T T P S Chikkaballapur dot N I C dot in ವೆಬ್ಸೈಟ್ನಲ್ಲಿ ವಿವರಗಳನ್ನು ಪಡೆದು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ ಅಂತ ಕೊಟ್ಟಿದ್ದಾರೆ. ಇನ್ನು ಕೆಳಕಂಡ ಹುದ್ದೆಗಳಿಗೆ ತಜ್ಞ ವೈದ್ಯರು, ಎಂ ಬಿ ಬಿ ಎಸ್ ವೈದ್ಯರು, ವೈದ್ಯರು ಹೊರತುಪಡಿಸಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ಕಂಪ್ಯೂಟರ್ ಜ್ಞಾನ ಕಂಪ್ಯೂಟರ್ ಜ್ಞಾನ ಕಡ್ಡಾಯವಾಗಿದ್ದು, ಕಿಯೋನಿಕ್ಸ್ ಸಂಸ್ಥೆ ಅಥವಾ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಪ್ರಮಾಣ ಪತ್ರವನ್ನು ಹೊಂದಿರತಕ್ಕದ್ದು ಅಂತ ಕೂಡ ಕೊಟ್ಟಿದ್ದಾರೆ ನೋಡಿ. ಇನ್ನು ಎನ್ ಎಚ್ ಎಂ ಅಡಿಯಲ್ಲಿ ಕ್ರಮ ಸಂಖ್ಯೆ ಒಂದು ಎಂಟರಲ್ಲಿನ ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ನೋಡಿ ಹನ್ನೊಂದಕ್ಕೆ ಮೂಲ ದಾಖಲೆಗಳ ಪರಿಶೀಲನೆ, ಅಂದರೆ ಎಲ್ಲ ಒರಿಜಿನಲ್ ತಗೊಂಡೋಗ್ಬೇಕು. ಜಿ ಆರ್ ಸಿ ಎಚ್ ಅಧಿಕಾರಿಗಳ ಕಚೇರಿಗೆ ಹಾಜರಾಗತಕ್ಕದ್ದು. ಸಂಜೆ ನಾಲ್ಕು ಗಂಟೆ ನಂತರ ಬಂದಂತಹ ಅಭ್ಯರ್ಥಿಗಳನ್ನು ತಿರಸ್ಕರಿಸಲಾಗುವುದು ಅಂತ ಕೂಡ ಕೊಟ್ಟಿದ್ದಾರೆ ನೋಡಿ. ನೋಡಿ ನಾಲ್ಕು ಗಂಟೆ ಒಳಗಡೆ ನೀವು ಹೋಗಿ ಅಲ್ಲಿ ಸ ಅಂದರೆ ಒಂದು ಹತ್ತು ಹನ್ನೊಂದು ಗಂಟೆಗೆಲ್ಲ ಹೋಗ್ಬಿಟ್ಟು ನೀವು ಸಬ್ಮಿಟ್ ಮಾಡಬೇಕಲ್ಲ, ಹನ್ನೊಂದು ಗಂಟೆ ಅಂತೇಳಿ ಕೊಟ್ಟಿದ್ದಾರೆ. ಇನ್ನು ಎಚ್ ಎನ್ ಎಚ್ ಎಮ್ ಅಡಿಯಲ್ಲಿ ಕಾರ್ಯಕ್ರಮ ಸಂಖ್ಯೆ ಒಂಬತ್ತು ಹತ್ತರಲ್ಲಿನ ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದಕ್ಕೆ ಮೂಲ ದಾಖಲೆಗಳ ಪರಿಶೀಲನೆಗೆ ಜಿಲ್ಲಾ ಆರ್ ಸಿ ಎಚ್ ಅಧಿಕಾರಿಗಳ ಕಚೇರಿಗೆ ಹಾಜರಾಗತಕ್ಕದ್ದು. ಸಂಜೆ ನಾಲ್ಕು ಗಂಟೆ ನಂತರ ಬಂದಂತಹ ಅಭ್ಯರ್ಥಿಗಳನ್ನು ತಿರಸ್ಕರಿಸಲಾಗುವುದು ಅಂತ ಕೂಡ ಕೊಟ್ಟಿದ್ದಾರೆ ನೋಡಿ. ಹನ್ನೊಂದು ಗಂಟೆಗೆಲ್ಲ ಹೋಗಿ ಯಾರ್ಯಾರು ಅರ್ಜಿ ಹಾಕ್ತಾ ಇದ್ದೀರಾ ಅವರೆಲ್ಲ ಹೋಗಿ ಹನ್ನೊಂದು ಗಂಟೆಗೆ ಅಲ್ಲಿ ಮೂಲ ದಾಖಲೆಗಳನ್ನು ಪರಿಶೀಲನೆ ಮಾಡಿಸ್ಬೇಕು. ಇನ್ನು ರಾಜ್ಯ ವಲಯ ಕ್ರಮ ಸಂಖ್ಯೆ ಒಂದರಲ್ಲಿನ ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದಕ್ಕೆ ಪರಿಶೀಲನೆ ಜಿಲ್ಲಾ D L O D L ಅಂದರೆ ಲೇ ಡಿಸ್ಟಿಕ್ ಲೇಬರ್ ಆಫೀಸ್ ಅಧಿಕಾರಿಗಳ ಕಚೇರಿ ಆದ ಹಾಜರಾಗತಕ್ಕದ್ದು ಅಂತ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನೋಡಿ, ಸಂಜೆ ನಾಲ್ಕು ಗಂಟೆ ನಂತರ ಬಂದಂತಹ ಅಭ್ಯರ್ಥಿಗಳನ್ನು ತಿರಸ್ಕರಿಸಲಾಗುವುದು ಅಂತ ಕೂಡ ಕೊಟ್ಟಿದ್ದಾರೆ. ಮೂಲ ದಾಖಲಾತಿಗಳ ಪರಿಶೀಲನೆ ಕಡ್ಡಾಯ. ಒಂದು ಸೆಟ್ ಜೆರಾಕ್ಸ್ ಆದಾಯ ಮತ್ತು ಜಾತಿ ಪ್ರಮಾಣಪತ್ರ, ಆಧಾರ್ ಜೆರಾಕ್ಸ್ ಪ್ರತಿ, ಕಂಪ್ಯೂಟರ್ ಸಾಕ್ಷರತಾ ಪ್ರಮಾಣಪತ್ರ, ಜನ್ಮ ದಿನಾಂಕ ದೃಢೀಕರಣ ಪ್ರತಿ, ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಮತ್ತು ವಿಳಾಸ ದೃಢೀಕರಣ ಪತ್ರ ಒಳಗೊಂಡಂತೆ ಪ್ರತಿಗಳೊಂದಿಗೆ ನಿಗದಿತ ಸಮಯದೊಳಗೆ ಹಾಜರಾಗುವುದು. ಅಂದರೆ ಎಲ್ಲ ಒಂದು ಸೆಟ್ಟನ್ನು ನೀವು ಜೆರಾಕ್ಸ್ ತಗೊಂಡು ಹೋಗಬೇಕು ಹನ್ನೊಂದು ಗಂಟೆ ಒಳಗೆ. ಇನ್ನು ಮೂಲ ದಾಖಲೆಗಳ ಪರಿಶೀಲನೆಗೆ ಮೂಲ ದಾಖಲೆಗಳು ಹಾಜರುಪಡಿಸದೇ ಇದ್ದಲ್ಲಿ ಅಂತಹ ಅಭ್ಯರ್ಥಿಗಳನ್ನು ತಿರಸ್ಕರಿಸಲಾಗುವುದು. ಒರಿಜಿನಲ್ ಯಾರ್ಯಾರು ಕೊಡಲಿಲ್ಲ ಅಂತ ಹೇಳಿದ್ರೆ ಅಂಥವ್ರನ್ನ ಅಂದರೆ ನೇಮಕಾತಿಗೆ ಪರಿಗಣಿಸುವುದಿಲ್ಲ. ಇನ್ನು ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳಿಗೆ ಇಲಾಖೆ ವತಿಯಿಂದ ಯಾವುದೇ ಪ್ರಯಾಣ ಭತ್ಯೆ ಮತ್ತು ದಿನಭತ್ಯೆಯನ್ನು ನೀಡಲಾಗುವುದಿಲ್ಲ ಅಂತ ಕೂಡ ಕೊಟ್ಟಿದ್ದಾರೆ ನೋಡಿ. ಇನ್ನು ಒ ಬಿ ಜಿ ಅಂತೇಳಿ ಪೋಸ್ಟ್ ನೇಮು, ಇದಕ್ಕೆ D G O D N B M D K M C Karnataka medicals council ನೋಂದಣಿಯನ್ನು ಹೊಂದಿರತಕ್ಕದ್ದು. ಏಜ್ ಬಿಲೋ ನಲವತ್ತೈದು ವರ್ಷದಿಂದ ಒಳಗಡೆ ಇರಬೇಕು ನೋಡಿ. ಮೀಸಲಾತಿ ಬಿಂದು ಅಂತ ಇಲ್ಲಿ ಕೊಟ್ಟಿದ್ದಾರೆ, ಒಂದರ ಬಿಂದು ಹಾಗೂ ನಾಲ್ಕರ ಬಿಂದುವಿನ ಅನ್ವಯ ನೋಡಿ. ಸಾಮಾನ್ಯ ಜಾತಿ ಕೆಟಗರಿ ಅವರಿಗೆ ಕೊಟ್ಟಿದ್ದಾರೆ. ಇದಕ್ಕೆ ನೋಡಿ ಸಂಬಳ ಬಂದಿದ್ದಕ್ಕೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಇದೆ. ಇಲ್ಲೆಲ್ಲ ನೋಡ್ಬೋದು ನೋಡಿ. ಸಾಮಾನ್ಯ ಅಭ್ಯರ್ಥಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಪ್ರವರ್ಗ ಟು ಎ, ಪ್ರವರ್ಗ ಟು ಬಿ, ಪ್ರವರ್ಗ ತ್ರೀ ಎ, ಪ್ರವರ್ಗ ತ್ರೀ ಬಿ. ನೋಡಿ, ಒಟ್ಟು ಹುದ್ದೆಗಳು ನಾಲ್ಕಿದ್ದಾವೆ. ಯಾವ್ಯಾವ ಕ್ಯಾಟಗರಿ ಬರ್ತೀರ ಎಲ್ಲ ನೋಡ್ಕೊಂಡು ನೀಟಾಗಿ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಪೀಡಿಯಾಟ್ರಿಕ್ಸ್ ಅಂತ ಇದೆ, ಪಿಡಿ ಅಲ್ಲ ಪೆಡಿಯಾಟ್ರಿಸಿಯನ್ಸ್ ಅಂತ ಹೇಳಿ ಇದೆ. ಇದಕ್ಕೆ ಇದಕ್ಕೂ ಕೂಡ ಕರ್ನಾಟಕ ಕೆ ಮೆಡಿಕಲ್ ಕೌನ್ಸಿಲ್ ನೋಂದಣಿಯನ್ನು ಹೊಂದಿರತಕ್ಕದ್ದು. ಇದಕ್ಕೂ ಕೂಡ ಏಜ್ ಬಿಲೋ ನಲವತ್ತೈದು ವರ್ಷಗಳು ಅಂತ ಹೇಳ್ಕೊಟ್ಟಿದ್ದಾನೆ ನೋಡಿ. ಇದಕ್ಕೂ ಕೂಡ ಕ್ಯಾಟಗರಿ ಯಾವ್ಯಾವ ಕ್ಯಾಟಗರಿ ಅವರು ಅರ್ಜಿ ಸಲ್ತಾ ಸಲ್ಲಿಸ್ತಾ ಇದ್ದೀರಾ ಎಲ್ಲ ನೋಡ್ಕೊಳ್ಳಿ ಯಾವ್ಯಾವ ಕ್ಯಾಟಗರಿ ಇದೆ ಅಂತ ಹೇಳಿ. ಇದಕ್ಕೂ ಕೂಡ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಸಂಬಳ ಇದೆ.
ಇನ್ನು ಫಿಸಿಷಿಯನ್ ಕನ್ಸಲ್ಟೆಂಟ್ ಮೆಡಿಷಿಯನ್ ಅಂತ ಹೇಳಿ ಕೊಟ್ಟು ಇದು ಮಾಡಿದ್ದಾರೆ. ಇದಕ್ಕೆ ಎಮ್ ಬಿ ಬಿ ಎಸ್ ಉತ್ತೀರ್ಣರಾಗಿ ಇಂಟರ್ನ್ಶಿಪ್ಪನ್ನು ಕಡ್ಡಾಯವಾಗಿ ಪೂರ್ಣಗೊಳಿಸಿರಬೇಕು. ಇಂಟರ್ನ್ಶಿಪ್ಪನ್ನು ಕಡ್ಡಾಯವಾಗಿ ಪೂರ್ಣಗೊಳಿಸಿರಬೇಕು. K M C Karnataka Medical Council ನೋಂದಣಿಯನ್ನು ಹೊಂದಿರತಕ್ಕದ್ದು ಅಂತ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ age below forty five years. ಇದಕ್ಕೂ ಕೂಡ ನೋಡಿ ಯಾವ್ಯಾವ ಕ್ಯಾಟಗರಿ ಅವರು ಬರ್ತೀರಾ, ಇಲ್ಲೆಲ್ಲ ಕ್ಯಾಟಗರಿ ಇದೆ, ನೋಡ್ಕೊಂಡು ಅಪ್ಲಿಕೇಶನ್ ಹಾಕಿ. ಇದಕ್ಕೆ ಸಂಬಳ ಬಂದು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಇದೆ. ಇನ್ನು ಒಪೋಥಾಲ್ಮಾಲಜಿಸ್ಟ್ ಅಂತ ಹೇಳಿದೆ ನೋಡಿ. ಇದಕ್ಕೆ M S M D in ophthalmology M C organised ಅಂತ ಹೇಳ್ಕೊಟ್ಟಿದ್ದಾರೆ. With at least one year of experience after P G degree has been obtained ಅಂತ ಹೇಳ್ಕೊಟ್ಟಿದ್ದಾರೆ ನೋಡಿ. ಎಕ್ಸ್ಪೀರಿಯನ್ಸ್ ಇರಬೇಕು ಒನ್ ಇಯರು. ನೋಡಿ ಇಲ್ಲಿ ಇದಕ್ಕೂ ಕೂಡ ನಲವತ್ತೈದು ವರ್ಷ ಒಳಗಡೆ ಇರಬೇಕು. ಇದಕ್ಕೆ ಸಂಬಳ ಬಂದು ನಲವತ್ತಾರು ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ ಇದೆ. ಹ್ಞೂ ಟೋಟಲ್ ಅರವತ್ತು ಸಾವಿರ ರೂಪಾಯಿ ಇದೆ ನೋಡಿ ಸಂಬಳ. ಇಲ್ಲಿ ನೋಡಿ, ನೀವು ನೋಡ್ಕೊಬೋದು ಇದರಲ್ಲಿ ಯಾವುದರಲ್ಲಿ ಅಂತ ಹೇಳಿದ್ರೆ, ಹಾಂ ಯಾವ್ಯಾವ ಕ್ಯಾಟಗಿರಿಗೆ ಏನೇನು ಎಲ್ಲೆಲ್ಲಿದೆ ಅಂತ ಹೇಳಿ, ಪೋ ಯಾವ್ಯಾವ ಪೋಸ್ಟ್ ಇದೆ ಅಂದರೆ ಯಾವ ಕ್ಯಾಟಗಿರಿ ವೈಸ್ ವೈಸ್ ಮೇಲೆ ಏನೇನು ಇದಿದೆ ಅಂತೇಳಿ ಎಲ್ಲ ನೋಡ್ಕೊಬೋದು. ಇಲ್ಲೆಲ್ಲ ಕೊಟ್ಟಿದ್ದಾರೆ ನೋಡಿ. ಇನ್ನು ಪಿ ಎಚ್ ಸಿ ಒ ಅಂತೇಳಿ ಪೋಸ್ಟ್ ಕಾಣ್ತಾ ಇದ್ದಾರೆ. ಝೋನ್ ತ್ರೀ ಆರ್ ಎಸ್ ಹದಿನೈದು ಸಾವಿರದ ಮುನ್ನೂರ ತೊಂಬತ್ತೇಳು ರೂಪಾಯಿ. ಝೋನ್ ನಾಲ್ಕು ಅವರಿಗೆ ಡಿ ಅವರಿಗೆ ಹದಿನಾಲ್ಕು ಸಾವಿರದ ನಲವತ್ತ್ನಾಲ್ಕು ಅಂತ ಹೇಳಿ ಕೊಟ್ಟಿದ್ದಾರೆ ಸ್ಯಾಲ್ರಿ. ನೋಡ್ಬೋದು ಇಲ್ಲಿ S S L C with A N M training and certificate issued by Karnataka Nursing Council. ಇದಕ್ಕೆ ಏಜು ನಲ್ವತ್ತು ವರ್ಷದ ಒಳಗಡೆ ಇರಬೇಕು. ಇದಕ್ಕೂ ಕೂಡ ಮೀಸಲಾತಿ ಬಿಂದು ಒಂದರ ಬಿಂದು ಹಾಗೂ ಮೂರರ ಬಿಂದುವಿನ ಅನ್ವಯ ಬಿಂದುವಿನಲ್ಲಿ ಪಿ ಎಸ್ ಸಿ ಒ ಹುದ್ದೆಗೆ ಮಹಿಳಾ ಅಭ್ಯರ್ಥಿಗಳಿಗೆ ಮಾತ್ರ ಪರಿಗಣಿಸುತ್ತಿದ್ದು, ಆದ್ದರಿಂದ ಸಾಮಾನ್ಯ ಮೀಸಲಾತಿ ಬಿಂದುವಿಗೆ ಸೇರ್ಪಡಿಸಲಾಗಿದೆ. ನೋಡಿ, ಬರೀ ಮಹಿಳಾ ಅಭ್ಯರ್ಥಿ ಮಾತ್ರ ಇದೆ. ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಪೋಸ್ಟ್ ಇದೆ ಅಂತೇಳಿ ನೋಡ್ಕೊಬೋದು ನೀವು. ಇಲ್ಲೇ ಇದೆ ನೋಡಿ. ಇನ್ನು ಸ್ಟಾಫ್ ನರ್ಸ್ ಮಹಿಳಾ ಅಭ್ಯರ್ಥಿಗಳಿಗೆ ಮಾತ್ರ. ಇದು ಕೂಡ ನೋಡಿ ಹದಿನೈದು ಸಾವಿರದ ಐನೂರ ಐವತ್ನಾಲ್ಕು. ಇನ್ನು ಹದಿನಾಲ್ಕು ಇನ್ನು ಝೋನ್ ನಾಲ್ಕರಲ್ಲಿ ಹದಿನಾಲ್ಕು ಸಾವಿರದ ನೂರ ಎಂಬತ್ತಾರು. ಇಲ್ಲಿ ನೋಡ್ಬೋದು ನೀವು. G N M qualification as recognised by Nursing Council of India with Karnataka Nursing Council registration, two years experience of working in a hospital. ಯಾವ್ದಾರ ಹಾಸ್ಪಿಟ್ಲಲ್ಲಿ ಎರಡು ವರ್ಷ ನೀವು ಇದು ಮಾಡಿರಬೇಕು. ಏನಪ್ಪ ಅಂತ ಹೇಳಿದ್ರೆ ವರ್ಕ್ ಮಾಡಿರಬೇಕು, ವರ್ಕ್ ಸರ್ ವರ್ಕಿಂಗ್ ಸರ್ಟಿಫಿಕೇಟ್ ಇರಬೇಕು. ಮೀಸಲಾತಿ ಬಿಂದು ಅರವತ್ತೇಳರ ಬಿಂದು ಹಾಗೂ ಎಂಬತ್ತೈದರ ಬಿಂದು ಅನ್ವಯ ಅಂತ ಹೇಳಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ನೋಡ್ಬೋದು ಯಾವ್ಯಾವ ಕ್ಯಾಟಗರಿ ಅವರಿಗೆ ಯಾವ ಎಷ್ಟೆಷ್ಟು ಹುದ್ದೆಗಳಿದ್ದಾವೆ ಅಂತೇಳಿ. ಗ್ರಾಮೀಣ, ಮಾಜಿ ಸೈನಿಕ, ಕನ್ನಡ ಅಭ್ಯರ್ಥಿ ಅಭ್ಯರ್ಥಿ ಯೋಜನಾ ನಿರಾಶ್ರಿತರು, ಅಂಗವೈಕಲ್ಯ ಅಂಗವಿಕಲ ಅಭ್ಯರ್ಥಿಗಳು ಅಂತೇಳಿ ಕೊಟ್ಟಿದ್ದಾರೆ ನೋಡಿ. ಇನ್ನು ಷರತ್ತು ನಿಬಂಧನೆಗಳು ಇಲ್ಲಿ ಕೊಟ್ಟಿದ್ದಾರೆ, ನೀಟಾಗಿ ನೋಡ್ಕೊಳ್ಳಿ, ಝೂಮ್ ಮಾಡ್ಕೊಂಡು ನೋಡ್ಕೊಬೋದು. ಎಲ್ಲ ಕೊಟ್ಟಿದ್ದಾರೆ ನಿಮ್ಮ ಮಾಜಿ ಸೈನಿಕ, ಯೋಜನಾ ನಿರಾಶ್ರಿತರು, ಅಂಗವಿಕಲ ಅಭ್ಯರ್ಥಿಗಳು ಸಂಬಂಧಪಟ್ಟ ಸರ್ಕಾರದಿಂದ ನೀಡಿರುವ ದಾಖಲೆಗಳನ್ನು ಕಡ್ಡಾಯವಾಗಿ ಮೂಲ ದಾಖಲೆಗಳನ್ನು ಸಂದರ್ಶನಕ್ಕೆ ಹಾಜರುಪಡಿಸತಕ್ಕದ್ದು ಅಂತೇಳಿ ಕೊಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲ ನೀಟಾಗಿ ನೋಡ್ಕೊಂಡು ಅಪ್ಲಿಕೇಶನ್ ಹಾಕಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನಷ್ಟು ನಿಮಗೆ ನೀವು ಜಾಬ್ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ, ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ.